ನಿನ್ನೆ ಸುದ್ದಿ ಬಿಡುಗಡೆ ಪತ್ರಿಕೆಯಲ್ಲಿ ಕೂಡ ಬಂದಿದೆ. ಇದನ್ನು ಓದಬೇಕಾ?
ಓದಿ ಓದಿ.
ಹಾಂ. ನಾನು ಚಂದ್ರಹಾಸ ರೈ ಬಿ, ಮಾಡ ಮಾಜಿ ಆಡಳಿತ ಮುಕ್ತೇಶ್ವರರು, ಅಲಡ್ಕ ಶ್ರೀ ಸದಾಶಿವ ದೇವಸ್ಥಾನ, ಮುಂಡೂರು ಗ್ರಾಮ, ಪುತ್ತೂರು ತಾಲೂಕು.
ಅದು ಬೇಡ, ಅದು ವಿಷಯ ಹೇಳಿ ನಿಮ್ಗೆ, ಏನು ವಿಷಯ?
ವಿಷಯ ಆಗಬೇಕಾ? ಒಂದು ಕೆಲವು ದಿನಗಳ ಹಿಂದೆ ದೇವಸ್ಥಾನದೊಂದು ವಾಟ್ಸಪ್ ಗ್ರೂಪ್ ಇದೆ.
ಹ್ಮ್.
ಆ ವಾಟ್ಸಪ್ ಗ್ರೂಪ್ನಲ್ಲಿ ಒಂದು ಸತ್ಯಕ್ಕೆ ದೂರವಾದಂಥ ಒಂದು ಸಂದೇಶ,
ಊರವರ ಗ್ರೂಪ್ ಅದು, ಭಕ್ತರದ್ದು.
ಆ ಭಕ್ತರದ್ದು ದೇವಸ್ಥಾನದ ಗ್ರೂಪ್ ಅದು, ಅದರಲ್ಲಿರುವುದು ಅದರ ಭಕ್ತರು. ನಾನು ಆಡಳಿತ ಮುಕ್ತೇಶ್ವರನಾಗಿರುವಾಗ ಅದಕ್ಕೆ ಸಾಧಾರಣ ಅದರಲ್ಲಿರುವಂಥ ಹೆಸರುಗಳಲ್ಲಿ ಸಾಧಾರಣ ತೊಂಬತ್ತು ಶೇಕಡ ಹೆಸರುಗಳು ನಾನೇ ಆ್ಯಡ್ ಮಾಡಿದ್ದು. ಅದರಲ್ಲಿ ದೇವಸ್ಥಾನ ವಿಷಯವಾಗಿ ಏನು ವಿಷಯ ಸಹ ಕಳಿಸಿದರೂ ಎಲ್ಲ ಭಕ್ತರಿಗೆ ಮುಟ್ಟುತ್ತದೆ. ಆ ವಾಟ್ಸಪ್ ಗ್ರೂಪ್ನಲ್ಲಿ ಒಂದು ಫೇಕ್, ಸುಳ್ಳು, ಬೋಗಸ್ ಪ್ರೆಸ್ ಪೋಸ್ಟು ಹಾಕಿದ್ದಾರೆ. ದೇವಸ್ಥಾನ ಅಂದರೆ ಶ್ರದ್ಧೆ, ಭಕ್ತಿ ಮತ್ತು ನಂಬಿಕೆಯ ಕೇಂದ್ರ. ಈ ಗ್ರೂಪಲ್ಲಿ ಬಂದಂಥ ವಿಷಯವನ್ನು ಭಕ್ತರು ನಂಬುತ್ತಾರೆ. ನಂಬಬೇಕಂದರೆ ಅದನ್ನು ಹಾಕುವುದು ಅಲ್ವಾ? ಹಾಗಿರುವಾಗ ಇಂಥ ಒಂದು ಫೇಕ್ ನ್ಯೂಸು ಅದರಲ್ಲಿ ಕೊಡಬಾರ್ದಿತ್ತು. ಅದನ್ನು ಓದಬೇಕಾ?
ಹೌದು, ಏನು?
ಏನು ಅಂತ ಹೇಳಿ, ಸಾರಾಂಶ ಹೇಳಿ.
ಹಾಂ. ಕಳೆದ ವರ್ಷ ಜಾತ್ರೋತ್ಸವದಲ್ಲಿ ಹೂಡಿಕೆಯಾದಂಥ ಹಣದಲ್ಲಿ ಅದರಲ್ಲಿ ಕೆಲವು ಕಾಮಗಾರಿ ಎರಡು ಲಕ್ಷಕ್ಕೂ ಮಿಕ್ಕಿ ಹಣ ಉಳಿದಿದೆ. ಅದನ್ನು ದೇವಸ್ಥಾನದ ಹೊರಗೆ, ದೇವಸ್ಥಾನದ ಅಭಿವೃದ್ಧಿ ಮೊದಲು ನಾನಿರುವಾಗಲೇ ಆಗಿದೆ, ಹೊರಗೆ ಕೆಲವು ಹೂದೋಟ ಇತ್ಯಾದಿ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದ್ದೇವೆ. ಅದಕ್ಕೆ ಕೆದಂಬಾಡಿ ಗ್ರಾಮ ಪಂಚಾಯತ್ಗೆ ಯಾರೋ ಕಿಡಿಗೇಡಿಗಳು ದೂರು ಸಲ್ಲಿಸಿದ್ದಾರೆ. ಅವರಿಗೆ ಹಾಗೆ ಹೀಗೆ ಅಂತ ಬೈದ್ದಾರೆ ಕಿಡಿಗೇಡಿಗಳು. ಇದು ಎಂಥದ್ದು ಅವರಿಗೆ ದೇವರು ಒಳ್ಳೇದು ಮಾಡಲಿಕ್ಕೆ ಮಾಡಲಿಕ್ಕೆಲ್ಲ ಹಿಂದೆ ಕೊಡೋಣ. ಅದನ್ನು ನೋಡಿ ನನಗೆ ಭಾಳ ಬೇಸರ ಆಯಿತು. ನಾನೀಗ ಅಡ್ಮಿನ್ ಅಲ್ಲ, ನನ್ನ ಅಡ್ಮಿನು ಹಿಂದೆ ತೆಗೆದಿದ್ದಾರೆ. ನನ್ನ ಅವಧಿ ಮುಗಿದ ಮೇಲೆ ನನ್ನ ಅಡ್ಮಿನು ಡಿಲೀಟ್ ಮಾಡಿದ್ದಾರೆ. ಯಾಕೆಂದರೆ ಅದರಲ್ಲಿ ಕೆಲವು ರಾಜಕೀಯ ಸುದ್ದಿ ಎಲ್ಲ ಹಾಕಿದ್ದಾರೆ. ಅದಕ್ಕೆ ನಾನು ವಿರೋಧ ಮಾಡಿದೆ. ಅದಕ್ಕೆ ನನ್ನನ್ನು ಡಿಲೀಟ್ ಮಾಡಿದರು ನನ್ನ ಅಡ್ಮಿನನ್ನು. ಅದಕ್ಕೆ ಅದರ ಮೆಸೇಜ್ ನಾನು ನೋಡ್ತಾ ಇದ್ದೇನೆ. ದೇವಸ್ಥಾನದ ಬಗ್ಗೆ ನನಗೆ ಅತೀವ ಶ್ರದ್ಧೆ, ಭಕ್ತಿ, ನಂಬಿಕೆ ಇದೆ. ಆ ದೇವಸ್ಥಾನ ಪಾಳು ಬಿದ್ದುಕೊಂಡಿತ್ತು. ಅದಕ್ಕೆ ಎಲ್ಲ ಕಾ ಇದು ಯಾವುದೇ ಅಲ್ಲಿ ವ್ಯವಸ್ಥೆ ಸುತ್ತು ಪೌಳಿರಲಿಲ್ಲ. ದೇವಸ್ಥಾನದ ರಾ ಮಾವು ಮಾಡೋದು ರೌಂಡು ಹಂಚು, ಸಾದಾ ಹಂಚು ಇತ್ತು, ಒಳಗೆ ಸರಿಯಾಗಿರಲಿಲ್ಲ ಅದು. ಅದಕ್ಕೆ ಕ ಇದು ತಾಮ್ರದ ಹೊದಿಕೆ ಹಾಕಬೇಕು ಅಂತ ನಾನು ಭಾಳ ಪ್ರಯತ್ನಪಟ್ಟು ಎಲ್ಲರನ್ನೂ ಸೇರಿಸಿ, ಅಂದರೆ ಸಿ ಗ್ರೇಡ್ ದೇವಸ್ಥಾನ, ಅಲ್ಲಿ ಅರ್ಚಕರಿಗೆ ಸಂಬಳ ಕೊಡುವಷ್ಟು ಆದಾಯ ಇಲ್ಲ, ಅಷ್ಟು ಕಡಿಮೆ ಉತ್ಪತ್ತಿ. ಅಲ್ಲಿ ಭಕ್ತರ ಸಂಖ್ಯೆ ಕೂಡ ಬರುವವರು ಭಾಳ ಕಡಿಮೆ. ಹೀಗಿರುವಾಗ ನಾನು ಅಷ್ಟು ಕಷ್ಟಪಟ್ಟು ಮಾಡಿದಂಥ ಅಭಿವೃದ್ಧಿ ಮಾಡಿದ ದೇವಸ್ಥಾನ ಇಂಥ ಸುಳ್ಳು ಸುದ್ದಿ ಹರಡಿ ದೇವರ ಶ್ರದ್ಧೆ, ಭಕ್ತಿ ಮತ್ತು ನಂಬಿಕೆಗೆ ವಿಶ್ವಾಸದ್ರೋಹ ಮಾಡ್ತಾರಲ್ಲ ಅಂತ ನಾನು ಆ ಬಗ್ಗೆ ಪಂಚಾಯತಲ್ಲಿ ವಿಚಾರಿಸಿದೆ. ಅಲಡ್ಕ ದೇವಸ್ಥಾನದ ವಿಷಯವಾಗಿ ಏನಾದರೂ ದೂರು ಬಂದಿದೆ, ನಮಗೇನು ಬಂದಿಲ್ಲ. ಹಾಗೆ ನಾನು ಅರ್ಜಿ ಕೊಡ್ತೇನೆ, ದೂರು ಬಂದಿದ್ದರೆ ಅರ್ಜಿಯ ನಕಲು ಕೊಡಿ, ಅಲ್ಲದ್ರೆ ಏನು ದೂರು ಬರಲಿಲ್ಲ ಅಂತ ನನಗೆ ಹಿಂಬರಹ ಕೊಡಿ ಅಂತ ಹೇಳಿದೆ. ಆ ಪ್ರಕಾರ ನಾನು ಅರ್ಜಿ ಕೊಟ್ಟ ಪ್ರಕಾರ ನೋಡಿ ಹಿಂಬರಹ ಕೊಟ್ಟಿದ್ದಾರೆ, ಗ್ರಾಮ ಪಂಚಾಯತ್ ಯಾವುದೇ ದೂರು ಬಂದಿಲ್ಲ ಅಂತ ಎಲ್ಲ ನಿಮಗೆ ಕಾಪಿ ಕೊಟ್ಟಿದ್ದೇನೆ. ಅದಕ್ಕೆ ನಾನು ಅದನ್ನು ವಾಟ್ಸಪ್ ಮೂಲಕ ಸಮಿತಿಯವರಿಗೆ, ಸಮಿತಿ ಈಗ ಅವಧಿ ಮುಗಿದಿದೆ ಮೊನ್ನೆ ಜನವರಿಗೆ, ಈಗ ಅವರೇ ಆದ ಅಧಿಕೃತ ಸಮಿತಿಯವರಾಗಿ ಎಲ್ಲ ಅಲ್ಲಿ ಕಾರುಬಾರು ಮಾಡ್ತಾರೆ. ಅದು ಆಡಳಿತಾಧಿಕಾರಿ ನೇಮಕ ಮಾಡಿದ್ದಾರೆ, ಅವರಿಗೆ ನಾಮಕೆ ವಾಸ್ತೆ ಎಲ್ಲ ವಾಟ್ಸಪ್ ಗ್ರೂಪ್ನಲ್ಲೆಲ್ಲ ಮೆಸೇಜ್ ಹಾಕೋದು ಎಲ್ಲ ಇವರೇ ನಿಯಮ ಮೀರಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಅವರಿಗೆ ಹೇಳಿದೆ, ಅಂಥ ದೂರು ಯಾವುದು ಬಂದಿಲ್ಲ ನೋಡಿ, ಇಂಥ ಹೀಗೆ ಹಿಂಬರಹ ಕೊಟ್ಟಿದ್ದಾರೆ, ಇದನ್ನು ಅದ ಅದಕ್ಕೆ ಅದು ತಪ್ಪು ಮಾಹಿತಿಯಿಂದ ಹಾಕಿದ್ದು ಅಂತ ತಿಳುವಳಿಕೆಗೆ ಅದೇ ಗ್ರೂಪಿಗೆ ಹಾಕಿ ಅಂತ ನಾನು ಕೊಟ್ಟೆ.
ಗ್ರೂಪ್ಗೆ
ವಾಟ್ಸಪ್ನಲ್ಲಿ ಕಳಿಸಿದೆ ಫೋನ್ ಮಾಡಿ.
ಅದು ಅಡ್ಮಿನ್ ಓನ್ಲಿಯಾ?
ಅದೇ ಹಾಂ ಅಡ್ಮಿನ್ ಅಲ್ಲ, ಅದು ನಾಲ್ಕೈದು ಜನ ಇದ್ದಾರೆ.
ಅಡ್ಮಿನ್ ಓನ್ಲಿಯಾ ಗ್ರೂಪು? ನಿಮಗೆ ಹಾಕ್ಲಿಕ್ಕೆ ಆಗುದಿಲ್ಲ ಅಲ್ಲ, ನೀವು ಹಾಕ್ಲಿಕ್ಕೆ ಆಗುದಿಲ್ಲ.
ಅಲ್ಲ ಅಲ್ಲ ಅಡ್ಮಿನ್.
ಮತ್ತು ಧನಂಜಯ ಅಂತ ಒಬ್ಬರು ಇದ್ದಾರೆ, ಅವರು ಎಲ್ಲರಿಗೆ ನಾನು ಪರ್ಸನಲ್ ಕಳಿಸಿದ್ದೇನೆ ಆ ವಿಷಯವನ್ನು, ದೇವಸ್ಥಾನದಲ್ಲಿ ಬಂದಂಥ ವಿಷಯ ಸುಳ್ಳು, ಅಧಿಕೃತ ದಾಖಲೆ ಇದೆ ಅಂತ ಎಲ್ಲ ಪರ್ಸನಲ್ ಕಳಿಸಿದ್ದೇನೆ. ಇತರ ಗ್ರೂಪ್ಗಳಿಗೂ ಹಾಕಿದ್ದೇನೆ, ರಾಜಕೀಯ ಗ್ರೂಪ್ಗಳಿಗೆಲ್ಲ. ಸ ಸಮ ಅವರವರ ಮೇಲೆ ಸಂಶಯ ಬರಬಾರ್ದಲ್ಲ, ತಪ್ಪು ಸಮ ಇದು ಬ ಬಂದರೆ ಸಂಶಯ ಬಂದರೆ ಎಲ್ರಿಗೂ ಕಳಿಸಿದ್ದೇನೆ. ಇವರು ಹಾಕಲಿಲ್ಲ. ಇದನ್ನು ಹಾಕಿದವ ಅರುಣ ಆಳ್ವ, ನಿಕಟಪೂರ್ವ ಅಧ್ಯಕ್ಷ, ಅವ ಹಾಕಲಿಲ್ಲ. ಅದಕ್ಕೆ ಧನಂಜಯ ಎಂಬವರು ಅದನ್ನು ಹಾಕಿದರು. ಹಾಕಿದ ಆ ಮೆಸೇಜನ್ನು ಹಾಕಿದರು, ಅದೇ ಪಂಚಾಯತಿಂದ ಬಂದದ್ದು. ಅದನ್ನು ಕೂಡಲೇ ನೋಡಿ ಧನ ಮುಂಡೂರು ಧನಂಜಯ ಅವರು ಆ ಮೆಸೇಜ್ ಹಾಕಿದರು. ಇವ ಬೋಡೋಡಿ ಅವರನ್ನು ಡಿಲೀಟ್ ಮಾಡಿದ. ಹಾಗಾದರೆ ಈ ಮೆಸೇಜ್ ಹಾಕಿದಂಥ ಉದ್ದೇಶ ಏನು? ಅವರು ತಪ್ಪು ಮಾಹಿತಿಯಿಂದಾಗಿ ಅದನ್ನು ಹಾಕಿದ್ದರೆ ಅದು ತ ಅಧಿಕೃತವಾಗಿ ಮಾಹಿತಿ ತಿಳಿದಾಗ ಅದಕ್ಕೆ ಸ ಕ್ಷಮಾಪಣೆ ಕೇಳಿ ಇದನ್ನು ಹಾಕಬೇಕಿತ್ತಲ್ಲ. ಅವರು ಹಾಕಿದ್ದನ್ನು ಡಿಲೀಟ್ ಮಾಡುವಂಥ ಉದ್ದೇಶ ಏನು? ಹಾಗಾದರೆ ದೇವಸ್ಥಾನದ ಪಾವಿತ್ರ್ಯಕ್ಕೆ ಧಕ್ಕೆ ಬರ್ತದೆ. ಪಾವಿತ್ರ್ಯ ಅದು ದೇವಸ್ಥಾನ ಅಲ್ಲಿ ಯಾರು ಬರ್ತಿರಲಿಲ್ಲ, ಬಹಳ ಇದೆ. ಅದನ್ನು ನಾನು ಆವಾಗ ನಾನು ಒಂದು ಒಂಬತ್ತು ಜನ ಎಂಟು ಜನರ ಗ್ರೂಪು ಮಾ ಹೆಸರು ಅಪ್ಲಿಕೇಶನ್ ಅರ್ಜಿ ಹಾಕಲಿಕ್ಕೆ ಯಾರೂ ತಯಾರಿಲ್ಲ. ಇದೇ ಇವರು ಕೂಡ ಇದರಲ್ಲಿ ನಾಲ್ಕು ಜನ ನನ್ನ ಸಮಿತಿಯಲ್ಲಿ ಇದ್ದವರೇ, ಅರುಣ, ಭಾಸ್ಕರ, ಸದಾಶಿವ, ವಿಶ್ವನಾಥ ನನ್ನ ಸಮಿತಿಯಲ್ಲಿ ಇದ್ದವರು. ಅವರು ಅರ್ಜಿ ಹಾಕಲಿಕ್ಕೆ ತಯಾರಿಲ್ಲ. ನಾನು ಒತ್ತಾರೆ ಈ ಫಾರ್ಮಿಗೆ ದಸ್ಕತ್ ಹಾಕಿ ಮತ್ತೆಲ್ಲ ಆದರೆ ಬನ್ನಿ, ಆಗದಿದ್ದರೆ ಬ ನಮ್ಮದು ಹೋರಾಟ ಇಲ್ಲ ಅಂತ. ಅದಕ್ಕೆ ಅದನ್ನು ಅರ್ಜಿ ಕಲೆಕ್ಟ್ ಮಾಡಿ ಆಗಿನ ಉಸ್ತುವಾರಿ ಸಚಿವರಾದ ರಮಾನಾಥ ರೈ ಹತ್ರ ಕೊಟ್ಟು ಅದನ್ನು ಸಮಿತಿ ನಾನು ಕೊಟ್ಟ ಲಿಸ್ಟನ್ನು ಒಂದು ವ್ಯತ್ಯಾಸ ಹೆಸರು ವ್ಯತ್ಯಾಸ ಮಾಡದೆ ಅದನ್ನು ಮಾಡಿದ್ದಾರೆ. ಆಗ
ನೀವು ಯಾವ ಅವಧಿಯಲ್ಲಿ ಅಧ್ಯಕ್ಷರಾಗಿದ್ದು ಸರ್?
ಹದಿನೇಳು.
ಎರಡು ಸಾವಿರ. ಆ ದೇವಸ್ಥಾನದ ಪರಿಸ್ಥಿತಿ ನೋಡಿದರೆ ಉತ್ತರ ದಿಕ್ಕಿನ ಸುತ್ತುಬೌಳಿ ಇರಲಿಲ್ಲ ನಮಗೆ. ಆವಾಗ ಧಾರ್ಮಿಕ ಪರಿಷತ್ ಸದಸ್ಯರಾಗಿ ಜಗನ್ನಿವಾಸ ಇದ್ದರು. ಆವಾಗ ಒಂದು ಎರಡು ಸಾವಿರ ಎರಡು ಲಕ್ಷ ಕೊಟ್ಟರು. ಮತ್ತು ನಾವು ಅವರ ಇದರಲ್ಲಿ ಕೇಳಿ ಇದು ಮಾಡಿ ಉತ್ತರ ಭಾಗದ ಪ ಸ ಇದು ಸುತ್ತುಬೌಳಿಯನ್ನು ಸಮಾಜದ ಸುತ್ತಿನ ಸುತ್ತು ಸುತ್ತುಬೌಳಿ ಎಲ್ಲೆಲ್ಲಿ ಸಾರಣೆ ಹಾಕಿ ಪ್ಯಾಚ್ ವರ್ಕು ಪೈಂಟು ಎಲ್ಲ ಮಾಡಿದೆ. ದೇವಸ್ಥಾನಕ್ಕೆ ಸ್ವಂತ ನೀರು ಇರಲಿಲ್ಲ. ಯಾರ್ದೋ ತೋಟದ ಪಂಪಿಂದ ಬಿಲ್ಡಿಂಗಲ್ಲಿ ಒಂದು ಟಾಂಕಿ ಎರಡು ಸಾವಿರ ಲೀಟರ್ದು ಅವ್ರ ಹತ್ರ ಹೇಳಿ ಬಿಟ್ಟು ಬಿಟ್ಟು ಅದು ಮುಗಿಯುವಾಗ ಅವರಿಗೆ ಫೋನ್ ಮಾಡಿ, ಅವರಿಲ್ಲಾದರೆ ಅವರು ಡಾಕ್ಟ್ರು ಪುತ್ತೂರಲ್ಲಿ, ಅವರಿಗೆ ಫೋನ್ ಮಾಡಿ ಅವ್ರ ಕೆಲಸದವ್ರಿಗೆ ಹೇಳಿ ಬಿಡ್ತಿದ್ರು. ಅಂಥ ಶೋಚನೀಯ ಪರಿಸ್ಥಿತಿ ಆ ದೇವಸ್ಥಾನದ್ದು. ಮತ್ತು ಅಲ್ಲಿ ದ್ವಾರ ಇರಲಿಲ್ಲ. ದ್ವಾರ ಆಗಬೇಕಂತ ದ್ವಾರ ಇಲ್ಲಿ ದೇವಸ್ಥಾನ ಇದೆ ಅಂತ ಗೊತ್ತಾಗಬೇಕಲ್ಲ, ರಸ್ತೆ ಬದಿಯಲ್ಲಿ ದ್ವಾರ ಮಾಡಿದ್ದೇವೆ. ಇಷ್ಟೆಲ್ಲ ನಾವು ಕಷ್ಟಪಟ್ಟಿದ್ದೆ, ಆ ಹಣ ಕೂಡ ಹಾಕಿದ್ದೇನೆ ನಾನು ಶ್ರಮ. ಅದು ಅಲ್ಲದೆ ಬೇರೆ ಬೇರೆ ಸಮಸ್ಯೆಗಳು, ಕಿರುಕುಳಗಳು. ಅಲ್ಲಿ ಕೆಲವರು ಅದರ ನಾನು ನಾವು ಆನುವಂಶಿಕ ಗುತ್ತಿಗೆದಾರರು ಮತ್ತು ನಾವು ಆನುವಂಶಿಕ ಅರ್ಚಕರು ಅಂತ ತಕರಾರು, ಪೊಲೀಸ್ ಕಂಪ್ಲೇಂಟು, ಧಾರ್ಮಿಕ ಇಲಾಖೆಗೆ ದೂರು, ಹೈಕೋರ್ಟ್ವರೆಗೆ, ರಾಜ್ಯ ಉಚ್ಚ ನ್ಯಾಯಾಲಯದವರೆಗೆ ಅವರು ಹೋಗಿದ್ದಾರೆ. ಅದನ್ನೆಲ್ಲ ನಾನು ಸಮರ್ಥವಾಗಿ ನಿಭಾಯಿಸಿ ನಿವಾರಣೆ ಮಾಡಿದ್ದೇನೆ. ಆನಂತರ ನಾವು ಎಲ್ಲ ಊರವರನ್ನು ಸೇರಿಸಿ ಒಂದು ಜೀರ್ಣೋದ್ಧಾರ ಸಮಿತಿ ಅಂತ ಮಾಡಿ ನಾವು ಅದನ್ನು ಅಭಿವೃದ್ಧಿ ಒಂದು ನಾನು ದಿನಾ ಅದು ಅಲ್ಲದೆ ನಾನು ಸ ಅಧ್ಯಕ್ಷನಾದ ನಂತರ ಪ್ರತಿ ದಿವಸ ಪೂಜೆಗೆ ಹೋಗ್ತೇನೆ. ಪ್ರತಿ ದಿವಸ ಮೂರು ವರ್ಷ ಮತ್ತೊಂದು ಆರು ತಿಂಗಳು ಆಡಳಿತಾಧಿಕಾರಿಗಳು ಮೂರು ವರ್ಷದಲ್ಲಿ ಬರೇ ಮೂರು ದಿನ ಮಾತ್ರ ಹೋಗಲಿಲ್ಲ. ಮೂರುವರೆ ವರ್ಷದಲ್ಲಿ ಮೂರು ದಿನ ಹೋಗಲಿಲ್ಲ, ನನಗೆ ಅನಾರೋಗ್ಯದ ನಿಮಿತ್ತ. ಪ್ರತಿದಿನ ನಾನು ಪೂಜೆಗೆ ಹೋಗ್ತಾಯಿದ್ದೆ. ಇಷ್ಟೆಲ್ಲ ನಾನು ನಿಷ್ಠೆಯಿಂದ ಮಾಡಿದ್ದೇನೆ. ಈ ಗ್ರೂಪಿಗೆಲ್ಲ ಅಡ್ಮಿಟ್ ನಾನು ಮಾಡಿದ್ದು, ಜನರಿಂದ ಸಹಕಾರ ಕೂಡ ಸಿಕ್ಕಿದೆ. ನಾನು ಕೂಡ ಆರ್ಥಿಕವಾಗಿ ಇವಾಗ ಈವರೆಗೆ ಇರ್ತಿದ್ದರೆ ನಾನು ಅವರು ಇಟ್ಟುಕೊಂಡಿದ್ದೆ. ನಾನು ನಾನು ಹೇಳಿದ್ದೇನೆ ನೆಕ್ಸ್ಟ್ ಇದಕ್ಕೆ ನಾನು ಅರ್ಜಿ ಹಾಕಲಿಲ್ಲ, ನೀವು ಅರ್ಜಿ ಹಾಕಿ, ನಿಮ್ಮ ಸಮಿತಿ ಆದರೆ ನಾನು ನಿಮ್ಮ ಜೊತೆಗಿದ್ದೇನೆ, ಒಟ್ಟಿಗೆ ಕೆಲಸ ಮಾಡುವ. ದೇವಸ್ಥಾನ ಅಭಿವೃದ್ಧಿ ಇಷ್ಟ ಆಗಿದೆ. ಈಗ ಏನಾಗಿದೆ ಅಂದರೆ, ದಿನಾ ನಾನು ಸುತ್ತು ಪೂಜಾರಿ ದೇವಸ್ಥಾನಕ್ಕೆ ಸುತ್ತು ಬರುವಾಗ ಹೇಳುವುದು, ಇದಕ್ಕೆ ತಾಮ್ರ ಹಾಕಬೇಕಾಗಿತ್ತು, ತಾಮ್ರ ಹಾಕಬೇಕಾಗಿತ್ತು. ಅದಕ್ಕೆ ನನ್ನ ಸಹ ಸದಸ್ಯರು ಕೂಡ ಅವು ಆಂದು ಚಂದ್ರಣ್ಣ ಈ ಪುರ ಮನ್ಪಲ್ಲಿ ಈ ಸುತ್ತು ಬೌಳಿ ಅಂಡ ಯಾವು ಅವು ಆವಂದು ಅಂತ ಹೇಳಿದರು. ಆವನೆ ದಾಳಜಿ ದೇವರ ಮನಸ್ಸು ಕೇನು ಹತ್ತಿರ ಪನ್ಪುನವು ದೇವರ ಮನಸ್ಸು ಆಪುಂಡು ಅಂಚ ದಾ ಹಾಗೆ ಏನೋ ಎಲ್ಲ ಮಾಡಿ ಎಲ್ಲ ಪ್ರಯತ್ನ ಮಾಡಿ ಆವಾಗ ನಮಗೆ ಜಗನ್ನಿವಾಸ ರಾಯರು ಒಳ್ಳೆಯ ಸಹಕಾರ ಕೊಟ್ಟಿದ್ದಾರೆ. ಎರಡು ಲಕ್ಷ ನಮಗೆ ಅವರ ಅವರ ಅನುದಾನ ಕೊಟ್ಟಿದ್ದಾರೆ. ಮತ್ತು ಊರವರು ಕೂಡ ಒಳ್ಳೆಯ ಸ್ಪಂದಿಸ್ತಾರೆ ಸ್ಪಂದಿಸಿದ್ದಾರೆ. ಅವರಿಗೆ ಊರವರಿಗೆಲ್ಲ ಗೊತ್ತುಂಟು ನಾನು ಮಾಡಿದ್ದು. ಇದು.